ಈಗ
ತೊಗರಿ ಒಳಗ್ರಿ ಇದು ಕಾಯಿ ಹಚ್ಚ ಬಿಟ್ಟೈತ್ರಿ ಒಂದ್ ಸ್ವಲ್ಪ ಜಾಸ್ತಿ ರೀ.
ಹಾ ರೀ.
ಮತ್ ಗಿಡ ಕರ ಕರ ವರ್ಷ ನಾವು ಇದ ಪ್ಲಾಟ್ ತೊಗರಿ ಹಾಕಿದ್ದೀವ್ರಿ, ಆದ್ರ ಹಿಂಗ್ ಬಂದಿದಿಲ್ರಿ ಅದ. ಇಷ್ಟ್ ಕಾಯಿ ವಾಜ್ಯ ಆಗಿದ್ದಿಲ್ರಿ.
ಹಾ ರೀ. ಹಾ ರೀ.
ಕಾಯಿ ಆಗಿತ್ರಿ, ತುದಿ ತುದಿ ಆಗಿತ್ರಿ, ಗಿಡ ಎತ್ತರ ಹೋಗಿದ್ರಿ, ಆದ್ರ ಕಾಯಿ ವಾಜ್ಯ ಆಗಿ ಈ ತರ ಬಾಗಿದ್ದಿಲ್ರಿ.
ಎಲ್ಲಾ ರೈತರಿಗೆ ಹೇಳುದೇನಂದ್ರೆ ಇದನ್ನ ಪ್ರಯೋಗ ಮಾಡ್ರಿ ಮತ್ತು ಸಾವಯವ ಪದ್ಧತಿ ಒಳಗ ಅಗದಿ ಭೂಮಿಗೆ ಚಲೋ ಅದ ಇದು.
ಹಾ ಹಾ ರೀ.
ಒಳ್ಳೆ ಚಲೋ ಕ್ವಾಲಿಟಿ ರೀ. ಎಲ್ಲಾ ಬೆಳಿಗ್ಗೆ ಅಗದಿ ಕಬ್ಬಿಗೆ ಎಲ್ಲಾ ಮರಿ ಹೊಡಿತೈತಿ, ಎಲ್ಲಾ ಅನುಕೂಲ ಐತ್ರಿ.
ಯಾಕಂದ್ರೆ ಸುಳ್ಳ ಈಗ ಸರ್ಕಾರಿ ಗೊಬ್ಬರ ಹಾಕಿ ಹಾಕಿ ಭೂಮಿ ಫಲವತ್ತ ಹಾಳಾಲ.
ನೋಡ್ರಿ, ಕಾಳು ಯಾವ ರೀತಿ ಐತಿ, ಯಾವ ರೀತಿ ಬಿಟ್ಟತಿ ಕಾಯಿ ನೋಡ್ರಿ. ಹರೇ ಕೃಷ್ಣ. ನಮಸ್ಕಾರ ಎಲ್ಲ ರೈತ ಬಂದವ್ರಿಗೆ. ಇವತ್ತು ನಾವು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮರ್ಚಿಕಲಿಕೆ ಗ್ರಾಮದಾಗದೀವಿ. ಇವತ್ತ ತೊಗರಿ ಬೆಳೆಗೆ ಸಾವಯುವ ಗೊಬ್ಬರ ಆದಂತ ಮಲ್ಟಿಪ್ಲೇಯರ್ ಗೊಬ್ಬರವನ್ನ ರೈತರಿಗೆ ಯೂಸ್ ಮಾಡ್ಲಕ್ ಕೊಟ್ಟಿದ್ದೀವಿ ತೊಗರಿ ಬೆಳೆಗೆ. ಈಗ ತೊಗರಿ ಬೆಳೆ ಪ್ಲಾಟ್ನಾಗ ಅದೀವಿ ನಾವು. ಅದು ಯಾವ ರೀತಿ ಬಂದತಿ, ಅದರದ ರೈತರ ಅನುಭವ ಏನು ಸ್ವತಃ ನಿಮಗ ಬೆಳೆ ಪ್ಲಾಟ್ನಾಗ ಅದು ಅದನ್ನ ತೋರಿಸ್ತೀವಲ್ಲ, ರೈತರನ್ನ ಪರಿಚಯ ಮಾಡ್ಕೋ. ನಮಸ್ಕಾರ.
ನಮಸ್ಕಾರ ರೀ.
ನಿಮ್ಮ ಹೆಸರ ಪರಿಚಯ ಹೇಳ್ರಿ.
ನಮ್ಮ ಹೆಸರು ಬಂದು ಮಲ್ಲನಗೌಡ ಬಾಳನಗೌಡ ಪಾಟೀಲ್, ಗ್ರಾಮ ಚಿಕ್ಕಲಿಕಿ.
ಹ್ಮ್.
ನಾವು ತೊಗರಿಗೆ ಇಲ್ಲಿ ಸರ್ ಹೇಳಿದ ಬಳಿಕ ಅವ್ರು ಕೊಟ್ರು ಕೊಡೋಣ ತಂದ ತೊಗರಿ ಇಷ್ಟೆಲ್ಲ ಬೆಳಿ ಚಲೋ ಬತ್ತು, ಕಾಯಿ ಹಿಂಗಾತು, ಮತ್ ನೆಲಕ್ಕೆ ಯಾವುದೇ ರೀತಿ ಇದರಿಂದ ತೊಂದರೆ ಆಗುದಿಲ್ಲ.
ಹಾ ರೀ. ಹಾ. ಹಾ ರೀ.
ಮತ್ ಯಾವ್ದೇ ಈಗ ಸರ್ಕಾರಿ ಗೊಬ್ಬರ ತಗೊಳಕ್ ಹೋದ್ರ ಒಂದ್ ಚೀಲಿಗೆ ಎರಡ್ ಸಾವಿರ, ದೀಡ್ ಸಾವಿರ, ಸಾವಿರ ಹಿಂಗ್ ಸಿಗ್ತಾವು.
ಹಾ.
ಇದು ಒಳ್ಳೆ ಚಲೋ ಕ್ವಾಲಿಟಿ ರೀ.
ಹಾ. ಹಾ ರೀ.
ಎಲ್ಲಾ ಬೆಳಿಗ್ಗೆ ಅಗದಿ ಕಬ್ಬಿಗೆ ಎಲ್ಲಾ ಮರಿ ಹೊಡಿತೈತಿ, ಎಲ್ಲಾ ಅನುಕೂಲ ಐತ್ರಿ.
ಈಗ ನೀವು ಮಲ್ಟಿಪ್ಲೇಯರ್ ಹಾಕ್ಲಾರ್ದ ಮಾಡ್ಯಾರಲ್ಲ ಮಗ್ಗಲ್ಕಿನವರು, ಆ ಬೆಳಿಗ್ಗೆ ಈ ನಿಮ್ಮ ಮಲ್ಟಿಪ್ಲೇಯರ್ ಹಾಕಿದಕ್ಕ ಏನ್ ಡಿಫರೆನ್ಸ್ ಅನ್ಸತ್ತ ನಿಮಗ?
ಡಿಫ್ರೆನ್ಸ್ ಐತ್ರಿ.
ಹಾ ರೀ.
ಬೇಷ ಅದೆಲ್ಲಾ ಕಾಣಸ್ತೈತ್ರಿ ಬೆಳೆ ರೀ.
ಬೆಳೆ ನಿಮಗ.
ಬೆಳಿ ಒಳಗ ಈಗ ಕಬ್ಬ ಕಲರ್ ಅದು ಡಿಫ್ರೆನ್ಸ್ ಆಗೈತ್ರಿ.
ಹಾ ರೀ. ಹಾ ರೀ. ದಪ್ಪ.
ಕಬ್ಬ ಕಲರ್ ಹಸ್ರ ಐತ್ರಿ ಇದು ಎಲ್ಲಾ.
ಹಾ ರೀ.
ತೊಗರಿ ತೊಗರಿ ಒಳಗ್ರಿ ಇದು ಕಾಯಿ ಹಚ್ಚ ಬಿಟ್ಟೈತ್ರಿ ಒಂದ್ ಸ್ವಲ್ಪ ಜಾಸ್ತಿ ರೀ.
ತೊಗರಿ ಒಳಗ ಏನ್ ಅನ್ಸತ್ರಿ ಈಗ? ಹಾ ರೀ.
ಮತ್ ಗಿಡ ಕರ ಕರ್ಗಂಗ್ ಕಲರ್ ಬಂದತ್ರಿ, ಒಂದ್ ಸ್ವಲ್ಪ ಹಳದಿ ಒಳಗ್ ಹೋಗಿದ್ರಿ.
ಹಾ ರೀ. ಹಾ ಹಾ ರೀ. ಈಗ ರೋಗದವ್ರಿ?
ರೋಗದು ಎಲ್ಲಾ ಕಂಟ್ರೋಲ್ ಆಗೈತ್ರಿ. ರೋಗ ಏನ್ ಬಾಳ್ ಬಿದ್ದಿಲ್ರಿ, ಸ್ವಲ್ಪ ಬೀಳಾತೈತ್ರಿ ಅದ.
ಹಾ ರೀ. ಹಾ ರೀ. ಹಾ ರೀ.
ಈಗೆಲ್ಲಾ ಬಂದ್ ಆಗೈತ್ರಿ. ಈಗ ತೊಗರಿನು ಚಲೋ ಬಂದತ್ರಿ ಇಲ್ಲೆಲ್ಲಾ ನೋಡು.
ನೋಡ್ಬೋದು ನೀವು ಸ್ವತಃ ಸಮೀಪ ಬಂದ ತೊಗರಿ ಕಾಯಿ ಯಾವ ರೀತಿ ಬಿಟ್ಟತಿ. ಮೊದಲ ಬೆಳಿ ನೋಡ್ರಿ, ಉಳ್ಕಿದ್ ಮಾತಾಡ್ನು ಆಮೇಲೆ. ಸುತ್ತಮುತ್ತ ನೋಡ್ಬೇಕಾದ್ರ ನೀವು ಸ್ವತಃ ನೋಡ್ಬೋದು ಇಲ್ಲಿ ಕಾಳು ಎಷ್ಟು ಕಾಳು ಬಿಟ್ಟತಿ. ನಾಲ್ಕು ಐದು ಕಾಳದ ಒಂದೊಂದು ಕಾಯಾಗ.
ಇದು ಆರ್ ತಕ ಅದಾವ್ರಿ.
ಐದು ಆರು ತನ ಅದಾವ. ಇನ್ನ ಮುಂದೆ ಈ ಕಡೆ ನೋಡ್ಬೇಕಾದ್ರ.
ನೋಡ್ರಿ ಕಾಳು ಯಾವ ರೀತಿ ಐತಿ, ಯಾವ ರೀತಿ ಬಿಟ್ಟತಿ ಕಾಯಿ ನೋಡ್ರಿ ಸುತ್ತಮುತ್ತ.
ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಹೊಲ್ದಾನ್ ರೈತರು ಮಾತಾಡ್ತಾರ್ರಿ, ಅವ್ರ ಕೈಯಾಗ.
ನಮಸ್ಕಾರ ರೀ. ಇದನ್ನ ನಾನಾ ಸ್ಪ್ರೇ ಮಾಡೇನ್ರಿ, ನಾನಾ ಮತ್ತು ಡ್ರಿಚಿಂಗ್ ಮಾಡೇನ್ರಿ. ಇದು ಅಗದಿ ಉತ್ತಮ ಇಳುವರಿ ಕೊಟ್ಟೈತ್ರಿ ನಮಗೀಗ. ಈಗ ಈಗ ಅಲ್ರಿ, ಈಗ ರಿಸಲ್ಟ್ ಐತ್ರಿ, ಕಣಿ ಕಾಣತ್ರಿ. ಎಲ್ಲಾ ರೈತರಿಗೆ ಹೇಳುದೇನಂದ್ರೆ ಇದನ್ನ ಪ್ರಯೋಗ ಮಾಡ್ರಿ ಮತ್ತು ಸಾವಯವ ಪದ್ಧತಿ ಒಳಗ ಅಗದಿ ಭೂಮಿಗೆ ಚಲೋ ಅದ ಇದು. ಯಾಕಂದ್ರೆ ಸುಳ್ಳ ಈಗ ಸರ್ಕಾರಿ ಗೊಬ್ಬರ ಹಾಕಿ ಹಾಕಿ ಭೂಮಿ ಫಲವತ್ತ ಹಾಳಾಲ ಐತಿ. ಈಗ ಒಳ್ಳೇದಾಗ್ತದ ಇದರಿಂದ, ಸಾವಯವ ಮಾಡೋದ್ರಿಂದ ಒಳ್ಳೇದದ. ಇದರಿಂದ ರಿಸಲ್ಟ್ ಭಾರಿ ಅದ, ಎಲ್ಲಾರು ಮಾಡ್ರಿ. ಈಗ ನಮಗೆ ಕಣ್ಣಿಗೆ ಕಾಣ್ತದ, ಇಳು- ಇಳುವರಿ ಚಲೋ ಐತ್ರಿ ಅದಕ್ಕೆ.
ಈಗ ಮತ್ತೊಬ್ಬರಿಗೆ ಮಲ್ಟಿಪ್ಲೇಯರ್ ಹಾಕ್ಲಾರ್ದ ತೊಗರಿಗೆ ನಿಮ್ ತೊಗರಿಗೆ ಏನ್ ಫರ್ಕ್ ಅನ್ಸತ್ರಿ ಬೆಳೆ ಒಳಗ?
ಆಯ್ತು. ಏ ಇದು ಬಾರ ಇಲ್ರಿ, ನೂರಕ್ ನೂರ್ ಪರ್ಸೆಂಟೇಜ್ ಚಲೋ ಅದ್ರಿ ನಮ್ದು.
ಹಾ ರೀ.
ಈಗ ಅಲ್ಲೇ ನಾನು ಸ್ಪ್ರೇನು ಮಾಡೇನ್ರಿ, ಡಿಚಿಂಗ್ ಮಾಡೇನ್ರಿ, ಎಲ್ಲಾ ನೀವ್ ಹೇಳ್ದಂಗ ಪದ್ಧತಿ ಮಾಡೇನ್ರಿ.
ಹಾ ರೀ.
ಈಗ ರಿಸಲ್ಟ್ ಇದು ಮುಂದೆ ಐತ್ರಿ ಈಗೆಲ್ಲ. ಈ ಏರಿಯಾದಾಗ ಸದ್ಯದಲ್ಲಿ ನಮಗೆ ಹಿಂಗಂಗಿ ಯಾವ ಕಂಡಿಲ್ರಿ.
ಹಾ ರೀ.
ಮತ್ತೆ ಈಗ.
ಹಾ ರೀ.
ಈಗ ನೋಡಾಕ ಅಲ್ಲಿ ನಮ್ಮ ಮಾಲಕರಾದ್ರು ಬಂದ್ ಎಲ್ಲಾರು ಬಂದ್ ತೋರ್ಸ್ಯಾರ್ರಿ. ಈಗ ಎಲ್ಲಾರು ಇಂತ ತೊಗರಿ ಇಲ್ಲಿ ಕಂಡಿಲ್ಲ ಅಂತ ಹೇಳ್ಯಾರ್ರಿ.
ಹಾ ಹಾ.
ಹಾ ಹಾ ಎಲ್ಲಾ ಬಂದ್ ನೋಡಿದ್ಯಾರ್ರಿ.
ಸುತ್ತಮುತ್ತ ರೈತರು ಭೇಟಿ ಕೊಡತ್ತಾರ. ಈಗ ನೀವು ಅವ್ರು ಮಾಡೋ ಖರ್ಚಿಗೆ ನೀವು ಮಾಡೋ ಖರ್ಚಿಗೆ ಏನ್ ಫರ್ಕ್ ಅನ್ಸತ್ರಿ ನಿಮ್ಗೆ?
ಈಗ ಖರ್ಚ ಬಾಳ ಕಮ್ಮಿ ಐತ್ರಿ ಇದ ಇದ್ದಿದ್ ಹೇಳಕೇನ್ರಿ.
ಹಾ ರೀ.
ಇದ ನಾಲ್ಕ್ ಎಕರೆ ತೊಗರಿ ಐತ್ರಿ ಇದು.
ಹಾ ರೀ.
ಇದ ಒಂದ್ ಕೆಜಿ ಕೊಟ್ಟು ಅಂದಾಗ್ರಿ ನೋಡ್ರಿ, ಅದ್ ಯಾವ್ದು ಸಿಕ್ಕಂಗ್ ಗೊಬ್ಬರ ಹಾಕಿ ಮತ್ತೆ ಕಂಡಾಪಟ್ಟಿ ಖರ್ಚ್ ಆಗ್ತದ್ರಿ ಅದ್ರಿಂದ.
ಹಾ ರೀ. ಹಾ ಹಾ. ಅದರಿಂದ ನೆಲನೂ ಮತ್ತ ಅದರ ಜೋಡಿ ನೆಲನೂ ಹಾಳಾಕತ್ರಿ ಕೆಳಗ.
ಹಾ, ಅದ ಫಲವತ್ತ ಹಾಳಾಕತ್ರಿ ನೆಲದ್ರಿ.
ಹಾ.
ಇದ್ ಅಗದಿ ಸಾವಯವ ಇರ್ಲಿ ಅಗದಿ, ಮತ್ತೆ ಎರೆಹುಳ ತಯಾರಾಕತ್ರಿ ಇದರಿಂದ.
ಹಾ.
ಅಗದಿ ಉತ್ಪತ್ತಿ ಚಲೋ ಐತ್ರಿ ಅದೇನಿಲ್ಲ.
ಮತ್ತ ಈಗ ನಿಮ್ಗ ಮುಂದ ಯೂಸ್ ಮಾಡೋ ರೈತರಿಗೆ, ವಿಡಿಯೋ ನೋಡೋ ರೈತರಿಗೆ ನೀವು ಏನ್ ನಿಮ್ಮ ಅನಿಸಿಕೆ ಪ್ರಕಾರ ಏನ್ ಹೇಳ್ತೀರಿ ಯೂಸ್ ಮಾಡೋದು?
ಏ ನಮ್ ಪ್ರಕಾರ ಏನ್ರಿ, ಇದು ಚಲೋ ಐತ್ರಿ. ಈಗ ನಾವ್ ಮಾಡಿವ್ ಪ್ರಯೋಗ ಬಂದ್ ನೋಡ್ರಿ. ಈಗ ಯಾರಾದ್ರೂ ನೋಡಾರದ್ರು ಬಂದ್ ಇಲ್ಲಿ ಚಿಕ್ಕಲಿ ಗ್ರಾಮದಾಗ ಐತ್ರಿ, ಬಂದ್ ಕಿಂದ ಬೇಕಾದವ್ರು ನೋಡ್ಕೋಬೋದ್ರಿ.
ಹ್ಮ್ ಹ್ಮ್.
ಈ ತರ ಮಾಡೇನ್ರಿ ಪ್ರಯೋಗ, ಬಂದ್ ಕೇಳಿದ್ರ ಮಾಹಿತಿನೂ ಕೊಡ್ತೇನ್ರಿ. ಅದ್ ಯಾವ ತರ ಹೇಳಿ ನೀವ್ ಹೇಳ್ದಂಗ ಅದ ಪ್ರಕಾರ ಮಾಡೀವ್ರಿ. ಮತ್ ಈ ತರ ರಿಸಲ್ಟ್ ಐತ್ರಿ, ಕಣ್ಣಿಗ್ ಕಾಣತ್ರಿ.
ಹ್ಮ್ ಹ್ಮ್.
ಮತ್ತೆ ಕಬ್ಬಿಗೆ ಮಾಡೀವ್ರಿ, ಮತ್ತೆ ಗೊಂಜಾಳಕ್ ಮಾಡೀವ್ರಿ, ಮತ್ತೆ ಏನೈತ್ರಿ ತೊಗರಿಗೆ ಮಾಡೀವ್ರಿ.
ಹ್ಮ್.
ಹಾ, ಉಳ್ಳಿಗಡ್ಡಿಗೆ ಮಾಡೀವಿ. ಉಳ್ಳಿಗಡ್ಡಿ ಐತ್ರಿ, ರಿಸಲ್ಟ್ ಭಾರಿ ಐತ್ರಿ ಅದು. ಉಳ್ಳಿಗಡ್ಡಿ ಅಗದಿ ಎಲ್ಲಾ ಚಲೋ ಐತ್ರಿ, ಅದೇನಿಲ್ರಿ.
ಹಾ. ಈಗ ನೀವು ಪ್ರತಿ ವರ್ಷ ತೊಗರಿ ಬೆಳಿತಿದ್ರಲ್ಲ, ಆ ತೊಗರಿ ಬೆಳೆಗೆ ಈ ಸಲ ಮಲ್ಟಿಪ್ಲೇಯರ್ ಹಾಕಿ ಬೆಳೆದಕ್ಕೆ ಏನ್ ಫರ್ಕ್ ಅನ್ಸತ್ರಿ?
ಏ ಇದು ಬಾಳ ಡಿಫ್ರೆನ್ಸ್ ಐತ್ರಿ. ಹೋದ ವರ್ಷ ನಾವು ಇದ ಪ್ಲಾಟ್ ತೊಗರಿ ಹಾಕಿದ್ದೀವ್ರಿ, ಆದ್ರ ಹಿಂಗ್ ಬಂದಿದಿಲ್ರಿ ಅದ. ಇಷ್ಟ್ ಕಾಯಿ ವಾಜ್ಯ ಆಗಿದ್ದಿಲ್ರಿ.
ಹಾ ರೀ. ಹಾ ರೀ.
ಹೇಳ್ಬೇಕಂದ್ರ ಕಾಯಿ ಆಗಿತ್ರಿ, ತುದಿ ತುದಿ ಆಗಿತ್ರಿ, ಗಿಡ ಎತ್ತರ ಹೋಗಿದ್ರಿ, ಆದ್ರ ಕಾಯಿ ವಾಜ್ಯ ಆಗಿ ಈ ತರ ಬಾಗಿದ್ದಿಲ್ರಿ.
ಹಾ ರೀ. ಹ್ಮ್ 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 ಹ್ಮ್.
ಅವು ಆರ್ ಫುಟಿನ ಸಾಲ ಇದ್ದುರಿ ಖರೆ.
ಹಾ ರೀ.
ತೊಗರಿ ಕೂಡಿದ್ ಹಾ ಆರ್ ಫುಟ್ ಸಾಲ್ರಿ, ಆದ್ರ ತೊಗರಿ ಗಿಡ ಎತ್ತರ ಆಗಿದ್ರಿ, ಕಾಯಿ ಏನು ಇದ್ದಿದ್ದಿಲ್ರಿ.
ಈಗ ಆರ್ ಫೂಟ್ ಸಾಲ್ ರೀ. ಹ್ಮ್ ಹ್ಮ್. ಗಿಡ ತಕ್ಕ ಕಾಯಿ ಇದ್ದಿದ್ದಿಲ್ಲ.
ಕಾಯಿನ ಇಲ್ರಿ, ಕಾಯಿನ ಹೊಂಟಿಲ್ಲ. ಈ ಸಲ ದೊಡ್ಡ ಆಗೈತಿ, ಕಾಯಿನೂ ಹೆಚ್ಚಾಗೈತ್ರಿ, ಇನ್ನ ಕಾಯಿ ಬಿಡಾಕತ್ತೈತ್ರಿ.
ಹಾ ಹಾ.
ಇದ ಅಗದಿ ಭಾರಿ ಬೆಸ್ಟ್ ರೀ. ಈಗ ಮುಂದ್ ಬರೋ ರೈತರಿಗೆ ಎಲ್ಲಾ ಉಪಯೋಗ ಮಾಡಾಕಂದ್ರ ಇದ ಬಾಳ ಅಂದ್ರ ಬಾಳ ಚಲೋ ರೀ.
ಹಾ ಹಾ.
ಯಾಕಂದ್ರ ಅವ್ರ ಬಂದ ನೋಡ್ಬೋದು, ಒಂದ್ಸಲ ಟೆಸ್ಟ್ ಮಾಡಿ ನೋಡ್ಬೋದು.
ಹಾ ಹಾ.
ಬ್ಯಾರೆ ಹಾ ಸ್ವಲ್ಪ ಪ್ರಮಾಣದಾಗ ಬ್ಯಾರೆ ಪ್ಲಾಟ್ ಪ್ಲಾಟ್ ಒಂದ್ ಸಪ್ರೇಟ್ ಅದನ್ನ ಹಾ ಮಾಡ್ಕೊಂಡ್ ಅದ ಆ ಬೆಳಿ ಮಾಡಿ ನೋಡಿ ಮತ್ತೊಂದ್ ಎಲ್ಲಾ ಬೆಳಿಗ್ಗೆ ಉಪಯೋಗ ಮಾಡಿದ್ರು ಇದು ಭಾರಿ ರಿಸಲ್ಟ್ ಕೊಡ್ತೈತಿ.
ನೀವು ಜಾಸ್ತಿ ಆಗ್ಲಿಕ್ಕೂ ಸ್ವಲ್ಪ ಪ್ರಮಾಣದಾಗ ಹಾ. ಒಂದ್ ಅರ್ಧ ಎಕರೆ, ಒಂದ್ ಎಕರೆ ನೀವು ಮುಂದೆ ಕಂಟಿನ್ಯೂ ಮಾಡ್ಬೋದು. ಹಾ ಹಾ. ಇದೇ ರೀತಿ ನಮ್ಮ ಚಾನಲ್ ಒಳಗ ಹೆಚ್ಚಿನ ವಿಡಿಯೋ ಬರ್ತಿರ್ತಾವ, ಆರೋಗ್ಯದ ಬಗ್ಗೆ ಆಗ್ಲಿ, ಕೃಷಿ ಬಗ್ಗೆ ಆಗ್ಲಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮಾಡ್ರಿ. ಮತ್ತೆ ಯಾರಿಗಾದ್ರೂ ಈ ಗೊಬ್ಬರ ಬೇಕಾಗಿತ್ತಂದ್ರ ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತೈತಿ, ಆ ನಂಬರ್ ಕಾಲ್ ಮಾಡ್ರಿ. ನಾ ನಿಮ್ಗ ಆಲ್ ಇಂಡಿಯಾ ತಲುಪೋ ವ್ಯವಸ್ಥೆ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣ ಮಸ್ತು.